ಹಾಯ್ ರೀ ಎಲ್ಲರಿಗೂ, welcome to new video ರೀ. ತಪಸ್ ಹೆಂಗದಿರಿ ಎಲ್ಲರೂ? ಆರಾಮದಿರಿ ಏನ್ರಿ? ಎಲ್ಲರೂ ಆರಾಮದಿರಿ ಅಂತಂದು ತಿಳ್ಕೊತೀನಿ. Welcome to new video ರೀ. ಮತ್ತು ವಾಪಸ್ಸು ಏನಿಲ್ಲ, ಅದು ಪಾಡ್ಯದ ಒಂದು ವೀಡಿಯೋ ಮಾಡಿದ್ದೆ. ಅದು ಏನಾಯ್ತು ಏನೋ, ಡಿಲೀಟ್ ಆಗಿಬಿಟ್ಟೈತೆ. ಅದು ಗೊತ್ತಾಗತ್ತಿಲ್ಲ ಏನಾಯ್ತು ಏನಂತ. ಇಲ್ಲ ಇಲ್ಲ, ಸಾರಿ. ನಾನು ರಾತ್ರಿ ಏನು ಮಾಡಿದ್ದೆ, ಭಾಳ ವೀಡಿಯೋ ಆಗ್ಯಾವ ಅಂತಂದು ಡಿಲೀಟ್ ಮಾಡ್ಬೇಕಂತಂದು ನಾ ಏನು ಮಾಡಿದ್ದೆ, ಅದು ಬ್ಲಾಗ್ ಎಡಿಟ್ ಮಾಡಿದ್ದೆ ಎಲ್ಲ. ಅದು ಪೋಸ್ಟಿಂಗ್ ನಾಳೆ ಮಾಡಿದ್ರೆ ಆತಂತಂದು ಹಂಗೆ ಇಟ್ಟು ಮುಕ್ಕೊಂಬಿಟ್ಟೇನಿ. ರಾತ್ರಿ ಏನು ಮಾಡಿದೆ, ಭಾಳ ಆಗ್ಯಾವ ಅಂತಂದು ಡಿಲೀಟು ಮಾಡಕ್ಕೆ ಹೋದೆ. ಹಂಗೆ ಅದನ್ನು ವೀಡಿಯೋ ಡಿಲೀಟ್ ಆಗಿಬಿಟ್ಟೈತಿ, ನನಗೆ ಗೊತ್ತಾಗಿಲ್ಲ. ಹಂಗಾಗಿ ಎಲ್ಲ ಇದಾತು. ಹಾಗೆ ಯಾರ್ಯಾರು ನೋಡತ್ತೀರಿ ಅವರು, ಬೋರ್ ಆಗ್ತೈತಿ ಭಾಳ. ಇದು ಇಲ್ಲಿ ಒಂದು 2 ತಾಸು ಮಾಡಿಬಿಡ್ತೀನಿ ನಾನು. ಹಾಗೆ ಯಾರ್ಯಾರು ವೀಡಿಯೋ ನೋಡತ್ತೀರಿ ಅವ್ರೇನಿಲ್ಲ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಹಂಗೆ ಹೋಗಬೇಡ್ರಿ, ಬಿಟ್ಟು ಬಿಡ್ದಂಗೆ ಎಲ್ಲ ವೀಡಿಯೋ ನೋಡಿರಿ. ಸ್ವಲ್ಪ ಹೆಂಗೆ ಹೆಂಗೆ ಇರ್ತೀನಿ, ಏನೇನು ಮಾಡ್ತೀನಿ ನಾನು ಅಂತಂದು. ನೋಡ್ರಿ ಚಾ ನೋಡ್ರಿ, ಇವ್ರು ಮುಂಜಾನೆ ಎದ್ಗುಟ್ಲಿ ಏನು ಮಾಡತ್ತಾರ. ನಮ್ಮ ಚೈತನ್ಯಂದಾಗಲೇ ಜಳಕ ಆತು. ಈಕಿ ನೋಡಿಕಿ, ಈಗ ರೀ ಏನು ಕೆಲಸನ ಇರೋದಿಲ್ಲ ಈಕಿಗೆ. ಈಕಿನೋ ಏ ಅಂತ ಹೆಂಗೆ ಮಾಡ್ತಾರೆ ನೋಡಿ. ನೋಡ್ರಿ, ಈಕಿಂದ ಅವತಾರ ಹುಚ್ಚಿಗತ್ತೆ ಆಗ್ಬಿಟ್ಟಾಳ. ಹೆಂಗೆ ಮಾಡತ್ತಾಳ ನೋಡಿ ಇಲ್ಲಿ. ಅಟ್ಟ ಉಪಯೋಗ ಇರೋದು ಹುಡುಗರು. ಹೆಂಗೆ ನಗ್ತಾಳ ನೋಡಿ ಹುಚ್ಚರಿಗತ್ತೆ. ಈಕಿ ಒಬ್ಬಾಕಿ ಇಲ್ಲಿ ಚಾಲು ಮಾಡ್ಯಾಳ. ಈಕಿಂದರ ಅಭ್ಯಾಸ ಮಾಡತ್ತಾಳ. ಈಗ ಈಕಿ ಬಿಟ್ಟಾಳ, ಈಕಿ ಅಭ್ಯಾಸ ಮಾಡತ್ತಾಳ. ಈಕಿ ನೋಡಿ ಈಕಿನ ಈಕಿರ ಏನು ಹುಡುಗದಾಳ ಈಕಿ. ಅಯ್ಯೋ ಅಬ್ಬಾ, ಈಗ ಮಕ್ಕೊಂದಾರ ಆಕಿ. ಇದು ಈಗ ಮಕ್ಕೊಂದಾರ. ಅದಕ್ಕೆ ನನಗೂ ನಿದ್ದೆ ಬರತೈತಿ. ಈಗ ನಾನು ಸ್ವಲ್ಪ ಹೊತ್ತು ಮಕ್ಕೊಂಬಿಡ್ತೀನಿ ರೀ, ಮಕ್ಕೊಂಬಿಡ್ತೀನಿ ಈಗ ನಾನು ಅಂತನೂ ಒಂದು ಸ್ವಲ್ಪ ಹೊತ್ತು.
ನಾ ಇಲ್ಲ ಮುಕ್ಕೊಂತಿ, ನಾ ಇಲ್ಲ ಮುಕ್ಕೊಂತಿ.
ಮಕ್ಕೊಳಂಗಿಲ್ಲ ಅಂತಾರೆ ನೋಡಿ. ಆಯ್ತೇನಿಲ್ಲ, ಅವತ್ತು ಸಾರಿ, ಇದು ಬರತ್ತಿಲ್ಲ ಲೈಟಿಂದ. ಇದಕ್ಕೆ ಸಂಜೆ ಮುಂದೆ ಚಾ ಜೊತೆ ಏನ್ರ ತಿನ್ನಕಂತಂದು ಹುಡುಗರು ಬೇಕಂದ್ರೆ ಅದಕ್ಕೆ ಐತೇನಿಲ್ಲ, ಪಾಲಕದ ಪಕೋಡಿ ಮಾಡಕ್ಕಂತ ಹೋದೆ. ನೋಡ್ರಿ ಏನಾಗೈತೆ ಅಂತ. ಇದು ಒತ್ತಿ ಬಿಟ್ಟು ಆಗಲಿ ಆ ಕಡೆ ಇದು ಮಾಡಿ ಬರತ್ತೀನಿ. ಅಲ್ಲಿ ಮಟ್ಟ ಅಂದ್ರೆ ಎಲ್ಲ ಒತ್ತಿ ಬಿಟ್ಟಿವು. ಫಸ್ಟಿಗೆ ಒಂದು ಸತಿ ಮಾಡಿದ್ದೆ ನಾ. ಅದಕ್ಕೆ ಇದ್ರೊಳಗೆ ಬಾಳಿಗೆ ಒಳಗೆ ಕಡಾಯಿ ಒಳಗೆ ಮಾಡ್ಬೇಕಂದ್ರೆ ಅದು ಕಡಾಯಿ ಒಳಗೆ ಸಣ್ಣದಿತ್ತು, ಅದ್ರೊಳಗೆ ಪಲ್ಯ ಐತಿ. ಹಿಂಗಾಗಿ ಇದ್ರಾಗ ಮಾಡ್ಬೇಕಂದ್ರೆ ಒತ್ತಿ ಬಿಟ್ಟು ನನಗೆ ಬರ್ನ ಇಷ್ಟ ಬಿಟ್ಟು ನಾನು ಅಡುಗೆ ಮಾಡಬೇಕು, ಚಪಾತಿ ಮಾಡಬೇಕು, ತಪಾಸು ಪಲ್ಯ ನೈಟ್ ಮಾಡಿದ ಪಲ್ಯ, ಅದೇ ಬಟಾಟ ಮೆಂತ್ಯ ಮಾಡಿದ ಮಿಕ್ಸ್ ಅದು ಪಲ್ಯ ಐತಿ. ಈಗ ಊಟಕ್ಕೆ ಚಪಾತಿ ಒಂದು ನಾಲ್ಕು ಮಾಡಬೇಕು. ಮತ್ತೇನು ಇವ್ರಿಗೊಂದು ದೋಸೆ ಮಾಡಬೇಕು. ಮತ್ತು ಏನಿಲ್ಲ, ಮಾಡೋದೈತಿ. ಮತ್ತು ಒಬ್ಬರು ಬಜ್ಜಿ ಬೇಕಂದಿದ್ರು. ಅಯ್ಯೋ ಅಯ್ಯೋ, ಇವ್ರು ಕಾಂದಾ ಬಜ್ಜಿ ತಂದಾರ. ಇಲ್ಲಿ ನೋಡ್ರಿ, ಇವ ಅವ್ರಪ್ಪ ಕೊಡತನ, ತಿನ್ನಂತಂತ ಹೇಳತ್ತನ. ಈಕಿ ಸಾಕ್ಸ್ ತಂದಲ್ಲ. ಈಕಿ ನೋಡ್ರಿ ಇಲ್ಲಿ ಹೇಳತ್ತಾಳ, ಮಮ್ಮಿ ಇದು ಮಾಡ್ಯಾಳ ಅಂತಂದು. ಈಕಿ ನೋಡ್ರಿ ಇಲ್ಲಿ ಎಣ್ಣೆ ಎಷ್ಟು ಹಚ್ಕೊಂಡ್ಬಿಟ್ಟಾಳ. ಇನ್ನು ವಡಪಾವ್ ತಂದಾರ ಇವ್ರು. ಇಲ್ಲಿ ವಡ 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 ಎಲ್ಲರೂ ತಿನ್ನೋಣ ಬರ್ರಿ. ಇವ ನೋಡ್ರಿ ಏನು ಮಾಡತ್ತಾನ. ಕೊಡೋಣ ತಂದ ಅಂಕಿಗೆ ಬೇಕಾಗಿತ್ತಂತದವು. ಏನದು, ಟೊಮೆಟೊ ಸಾಸ್ ಬೇಕಾಗಿತ್ತಂತ, ಅದಕ್ಕಾಗಿ ಒದ್ರಾತನ. ಅಯ್ಯಯ್ಯೋ, ಇವ್ವ ಹೆಂಗೆ ಕಾಣತ್ತಾಳ ನೋಡಿ ಈಕಿ. ನೋಡ್ರಿ ಇಕ್ಕಿದ್ ಹೆಂಗೆ ಕಾಣತ್ತಾಳೆ ಹೂವ. ಏ, ಹುಡುಗರು ಅದಾವು, ಹೆಂಗೆ ಮಾಡ್ತಾ ಅದ ಹುಚ್ಚ. ಏನಿಲ್ಲ, ಇಲ್ಲಿ ಮ್ಯಾಲೆ ಬರೋದೈತೆ, ಅದಕ್ಕೆ ಹೆಂಗೆ ಮಾಡತ್ತಾನ ನೋಡಿ. ಇಲ್ಲಿ ಜಗಳ ಮಾಡತ್ತ ನೋಡು ಆಗಲಿ. ಇವ್ರದಾನೆ ಬರೋಣ ಎಷ್ಟು ಬರೀ ಜಗಳ ಮಾಡೋದು. ಇವಂಗೆ ಇಲ್ಲಿ ಮ್ಯಾಲೆ ಹತ್ತದೈತಿ. ಅವ್ರು ಏನು ತಿನ್ನತ್ತಾರ ಅಂತಂದು ಹಂಗಂದು ಟೆನ್ಷನ್, ನನ್ ಬಿಟ್ಟು ತಿನ್ನತ್ತಾರ ಅಂತ. ಇವ ನೋಡಿ. ಅಯ್ಯಯ್ಯಯ್ಯ, ಹಿಂಗೆ ಮಾಡೋದು. ಚೈತನ್ಯ ನೋಡ್ರಿ ಇಲ್ಲಿ, ಅವ್ರ ಅಕ್ಕ ಅದಾಳಲ್ಲ, ಅವರ ನಮ್ಮ ಮಾಮಿಯವರು ಬಂದಿದ್ರು. ಹಿಂಗಾಗಿ ಅಕ್ಕಿ ಅವ್ರ ಜೊತೆ ಹೋದ್ಲು ಅಂತಂದು ಇವಾಗ ಫಸ್ಟ್ ಟೈಮ್ ಹೋಗ್ಯಾಳ. ಏನು ಮಾಡ್ತಾಳೆ, ಏನು ಇರ್ತಾಳೆ ಇಲ್ಲ ಗೊತ್ತಿಲ್ಲ. ಆ ಕಡೆ ಇದಕ್ಕೆ ಹೋಗ್ಯಾಳ. ನಮ್ಮ ಮಾಮಿ ಅಂದಾಳಲ್ಲ, ಅವ್ರು ಬಂದಿದ್ರು ಆಗಲಿಕ್ಕೆ ಅನು. ಅದಕ್ಕೆ ನೋಡ್ರಿ ಈಕೆಗೆ ಎಷ್ಟು ಖುಷಿಯಾಗಿಬಿಟ್ಟೈತೆ ಆಕಿ ಹೋಗ್ಯಾಳ ಅಂತಂದು. ಪಾಪದು ಹೋಗೈತಿ, ಏನು ಫಸ್ಟ್ ಟೈಮ್ ಹೋಗ್ಯಾಳ, ಇರ್ತಾಳೋ ಇಲ್ಲೋ ಗೊತ್ತಿಲ್ಲ, ಏನು ಅಳ್ಕೊಂಡು ಬರ್ತಾಳೋ. ನಮ್ಮ ಚೈತನ್ಯ ಅಳಾತನ ಪಾಪ, ಒಬ್ಬನ ಆಗ್ಯಾನ ಈಗ. ಅವನ ಜೊತೆ ಜಗಳ ಮಾಡೋಕೆ ಯಾರೂ ಇಲ್ಲಲ್ಲ, ಹಿಂಗಾಗಿ ಒಬ್ಬನ ಆಗ್ಯಾನ. ಈಗ ನೋಡ್ರಿ ಇಲ್ಲಿ ಏನೇನು ಮಾಡತ್ತಾರ ಪಾಪ. ಅದಕ್ಕೆ ಇನ್ನೂ ಊಟಕ್ಕೆ ಹಾಕ್ಬೇಕು. ಊಟಕ್ಕೆ ಹಾಕಿ, ನಾವು ಯಾರೂ ಈಗ ಊಟನ ಮಾಡಲಿಲ್ಲ. ಈ ಊರು ಅಂದ್ರೆ ನಂಗೇನು ಹೊಟ್ಟೆ ಹಸ್ತಿಲ್ಲ ಅಂತಂದು ಅದು ವಡಪಾವ್ ಅದು ತಂದಿದ್ರಲ್ಲ, ಅದನ್ನು ತಿಂದ್ಬಿಟ್ವಿ. ಹಿಂಗಾಗಿ ನಮ್ಮ ಅಣ್ಣವ್ರು ಹೋಗ್ಯಾಳ, ಏನು ಮಾಡ್ತಾಳೋ ಗೊತ್ತಿಲ್ಲ, ಅಳ್ತಾಳೋ ಬೀಳ್ತಾಳೋ, ಈಗ ಬಂದ ಮೇಲೆ ಗೊತ್ತಾಗ್ತೈತಿ. ನಮ್ಮ ಚೈತನ್ಯ ನೋಡ್ರಿ ಇಲ್ಲಿ ಏನು ಮಾಡತ್ತಾನ ಇದು. ಪಾಪ ಒಬ್ಬನ ಆಟ ಆಡತ್ತಾನ ಈಗ, ಒಬ್ಬನ ಆಗ್ಯಾನ ಈಗ ಅವ. ಅವ್ನ್ಗೆ ಊಟಕ್ಕೆ ಹಾಕ್ಬೇಕು, ಅವ್ನ್ಗೆ ಊಟಕ್ಕೆ ಹಾಕಬೇಕು. ಊಟಕ್ಕೆ ಹಾಕಿ ನಾವು ವಾಕಿಂಗ್ ಮಾಡಕ್ಕೆ ಹೋಗ್ತೇವಂತ ನಡಿ ಚೈತನ್ಯಾಗ. ಆಮೇಲೆ ವಾಕಿಂಗ್ ಹೋಗೋಣ ಅಂತೆಲ್ಲರೂ. ಈಗ ಬಂದ್ವಿ ನೋಡ್ರಿ ನಾವು 11:45, 12, 11 ಆತು ಆಗಲಿ. ಈಗ ಜಸ್ಟ್ ಬಂದೀನಿ. ಇನ್ನೂ ನಮ್ಮ ಮನೆ ಒಳಗೆ ಆವಾಜ್ ಬರತೈತಿ. ಚೈತು ಗೀತು ಎಲ್ಲರೂ ಎಚ್ಚರ ಅದಾರ. ಆಕೆ ಹೋಗಿದ್ಲಲ್ಲ ಆಗಲಿಕ್ಕ ಆಲ್ರೆಡಿ ಬಂದ್ಲಕ್ಕಿ. ಹೇಳಿಲ್ಲ ನಮ್ಮ ಮಾಮಿ ಮನೆಗೆ ಹೋಗ್ಯಾಳ ಅಂತಂತಂದು. ಆಗಲೇ ಬಂದ್ಬಿಟ್ಲು ನೋಡ್ರಿ ಆಕಿ. ಇರಂಗಿಲ್ಲ ಏನಿಲ್ಲ, ಸುಮ್ಮನೆ ನಾಟಕ ಮಾಡಿ ಹೋಗ್ತಾಳೆ. ಬಂದಿಗೆ ತೋರಿಸ್ತೀನಿ ಅಂತೇಳ್ರಿ ನಿಮ್ಗೆ ಒಳಗೆ ಹೋಗಿ. ಚಿ ಬಂದಾಳ ನೋಡ್ರಿ ಇಲ್ಲಿ. काय?
आजीच्या घरी मग आजीने मला आईस्क्रीम दिला, चॉकलेट दिला.
ಓ.
चॉकलेट आम्ही खाल्लो. आईस्क्रीम, आईस्क्रीम का मौसम था. Pink pink.
ನಮ್ಮ ಮನೆ ಅಡುಗೆ ಮನೆ ಅವತಾರ ನೋಡ್ರಿ ಇಲ್ಲಿ ಹೆಂಗಾಗೈತಿ. ಈಗೆಲ್ಲ ಇದು ಸ್ವಚ್ಛ ಮಾಡೋಗಿ ಈಗ ಸ್ವಚ್ಛ ಮಾಡಿ ಮಲ್ಕೋತೀನಿ. ಇವನು ಎಚ್ಚರ ಅದ ನೋಡಿ ಇನ್ನು. ಟೈಮ್ ನೋಡ್ರಿ 11:30 ಆಗೈತಿ. ಇದು ಇನ್ನೂವರೆಗೆ ಆದರೂ ನೋಡ್ರಿ ನೀವು. ನಾಟಕ ಮಾಡ್ಕೊಂತ ಅಡ್ಡಾಡತ್ತಾನ. ಇದೊಂದು ಡ್ಯಾನ್ಸ್ ಚಾಲು ಐತಿ. ಇಷ್ಟ ಮಟ್ಟ ವೀಡಿಯೋ ನೋಡಿದ್ದಕ್ಕೆ ತುಂಬ thanks ರೀ. Thank you for watching. Next video ಒಳಗೆ ಭೇಟಿಯಾಗೋಣ ಅಂತ. ಅಲ್ಲಿವರೆಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ ಅಂತಲೂ ಹೇಳತ್ತ, ಲೈಕ್ ಮಾಡಂತಂದು. ನೆಕ್ಸ್ಟ್ ವಿಡಿಯೋ ಒಳಗೆ ಭೇಟಿಯಾಗೋಣ. Thank you for watching. Bye.